ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನೋಡಿ, ಈ ಹಸುಗೆ ಕಲ್ಬಾವ್ ಆಗಿದೆ. ಅಂದರೆ ನಾವು ತರೋದಕ್ಕಿಂತ ಮುಂಚೆನೇ ಈ ಹಸುಗೆ ಕಲ್ಬಾವ್ ಆಗಿದೆ. ಕಲ್ಬಾವ್ ಅಂದರೆ ಸ್ನೇಹಿತರೆ ಏನು ಗೊತ್ತಾ, ಹಾಲು ಕೊಡ್ತಾ ಇರುತ್ತೆ ಹಸು, ಬಟ್ ಒಳಗಡೆ ಕೆತ್ತಲನ್ನ ಮುಟ್ ನೋಡಿದ್ರೆ ಒಳಗಡೆ ಒಂಥರ ಗಂಟು ಥರ ಇರುತ್ತೆ. ನಿಮಗೆ ಸಿಕ್ಕಿದ್ರೆ ಒಂಥರ ಉಂಡೆ ಉಂಡೆ ಥರ ಆಗುತ್ತೆ, ಆಯಿತಾ? ಉಂಡೆ ಉಂಡೆ ಥರ ಆಗುತ್ತೆ, ಆಯಿತಾ? ಅದು ನೀವು ಮುಟ್ಟಿದ್ರೆ ನೀವು ಕೆತ್ತಲನ್ನ ಒಂಥರ ಉಂಡೆ ಉಂಡೆ ಆಗುತ್ತೆ. ನೋಡಿ, ನಿಮಗೆ ಕಾಣ್ತಿರ್ಬೋದು, ಇಲ್ಲಿ ಒಂದು ಗಂಟು ಥರ ಕಾಣ್ತಾ ಇದೆ ನೋಡಿ, ನೀವು ನೋಡ್ತಿದ್ದೀರಾ, ಇಲ್ಲಿ ಕಾಣ್ತಾ ಇರ್ಬೋದು, ಉಂಡೆ ಥರ ಸಿಗುತ್ತೆ ಮುಟ್ಟಿದ್ರೆ. ಇದು ನೀವು ಏನೇ ಮಾಡಿದ್ರೂ ಕರಗಲ್ಲ ಅದು, ಆಯಿತಾ? ಯಾಕೆ ಅಂತಂದರೆ ಒಂದು ಸರಿ ಕೆತ್ತಲು ಬಾವು ಬಂದು ಒಳಗಡೆ ಕಲ್ಬಾವು ಆಗಿದ್ದರೆ ಅದನ್ನು ಕರಗಿಸೋದು ತುಂಬಾ ಕಷ್ಟ. ಅಂದರೆ ನೀವೇನೇ ಮೆಡಿಸಿನ್ ಮಾಡಿದ್ರು ಅಷ್ಟು ಈಸಿಯಾಗಿ ಕರಗಲ್ಲ ಇದು. ಇದನ್ನು ತುಂಬ ಜನ ಏನು ತಿಳ್ಕೊಳ್ತಾರೆ, ಇದು ಕೆತ್ತಲು ಬಾವಾಗಿದೆ, ನೀನು ಮುಗೀತು, ಇದ್ರಲ್ಲಿ ಹಾಲು ಕೊಡಲ್ವೇನೋ ಹಾಗೆ ಹೀಗೆ ಅಂತ ತಿಳ್ಕೊಳ್ತಾರೆ. ಕಲ್ಬಾವಾಗಿದ್ದರೆ ನಿಮ್ಮ ಹಸುಗೆ ಏನಾದರೂ ಕೆತ್ತಲು ಒಳಗಡೆ ಕಲ್ಬಾವು ಅಂದರೆ ಮುಟ್ಟಿದ್ರೆ ಗಂಟು ಥರ ಸಿಗಬೇಕು, ಅಂದರೆ ಗಟ್ಟಿಗೆ ಉಂಡೆ ಉಂಡೆ ಥರ ಸಿಗ್ತಾ ಇದೆ ಅಂತಂದರೆ ನೀವು ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಏನು ಮಾಡ್ಬೋದಪ್ಪ ಅಂತಂದರೆ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದಕ್ಕೆ ನಾನು ಬೆಸ್ಟ್ ಒಂದು ಮನೆ ಮದ್ದನ್ನು ಹೇಳ್ತೀನಿ. ಏನು ಅಂತಂದರೆ, ಪ್ರತಿದಿನ ನೋಡಿ ಈ ಥರ ಒಂದು ಬೋಲಲ್ಲಿ ನೋಡಿ, ಒಂದು ಬಟ್ಲು ಬಟ್ಲಲ್ಲಿ ಇಷ್ಟು ದಪ್ಪ ಐಸ್ ಮಾಡಿ, ಐ ತೋರಿಸಿ ಅದನ್ನು, ಅದೆಷ್ಟು ದಪ್ಪ ಇದೆ ಅಂತ ಐಸು ತೆಗೆದು ನೋಡಿ, ಒಂದು ಇಷ್ಟು ದಪ್ಪ ಐಸ್ ಮಾಡ್ಕೊಳ್ಳಿ. ಐಸಿಂದು ಒಂದು ದೊಡ್ಡ ಬೋ ಬೋಲಿ ಇಡೀ ನೀವು ಫ್ರೀಝರಲ್ಲಿ ಇಟ್ಟರೆ ಇಷ್ಟು ದೊಡ್ಡ ಬೋಲಲ್ಲಿ ನಿಮಗೆ ಇಷ್ಟು ದೊಡ್ಡದು ಒಂದು ಐಸುದು ಸಿಗುತ್ತೆ ನಿಮಗೆ, ಆಯಿತಾ? ಕ್ಯೂಬು, ಈ ದೊಡ್ಡ ಐಸ್ ಕ್ಯೂಬನ್ನು ಇನ್ನು ನಿಮಗೆ ಕೈ ಮರಗಟ್ಟುತ್ತೆ, ಆಯಿತಾ? ಅದಕ್ಕೆ ಏನು ಮಾಡಿ ಗೊತ್ತಾ, ಒಂದು ಪ್ಲಾಸ್ಟಿಕ್ ಇಟ್ಕೊಳ್ಳಿ. ಈ ಥರ ಒಂದು ಪ್ಲಾಸ್ಟಿಕ್ ಇಟ್ಕೊಂಡ್ಬಿಟ್ಟು ಆ ಐಸು ಗೆಡ್ಡೆ ಇದೆಯಲ್ಲ, ಐಸ್ ಗೆಡ್ಡೆನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು, ಆಯಿತಾ, ಮರಗಟ್ಟಬೇಕು. ಅಂದರೆ ಹಸುವಿನ ಕೆಚ್ಚಲು ಆ ಗಂಟೆ ಏನಿದೆ ಮರಗಟ್ಟೋದು ಅಂತಾರೆ ನೋಡಿ, ಅಂದರೆ ಫುಲ್ಲು ಕೋಲ್ಡಾಗಿ ಮರಗಟ್ಟಬೇಕು. ಆ ಮರಗಟ್ಟ ರೀತಿ, ಆಯಿತಾ, ನೀವು ಆ ಎಲ್ಲಿ ಗೆಡ್ಡೆ ಇದೆ ನೋಡಿ ಸ್ನೇಹಿತರೆ, ಆ ಗೆಡ್ಡೆಗೆ ಐಸನ್ನ ಪೂರ್ತಿ, ಏನು ನಾನು ನಿಮ್ಗೆ ಈ ಗೆಡ್ಡೆ ತೋರಿಸಿದ್ನಲ್ಲ ಐಸ್ ಗೆಡ್ಡೆ, ಅದು ಪೂರ್ತಿ ಕರಗಿ ನೀರಾಗಬೇಕು. ಅಲ್ಲಿ ತನಕ ಆ ಒಂದು ಕೆಚ್ಚಲು ಎಲ್ಲಿ ನೋಡಿ ಗಂಟು ಬಂದಿದೆ ನೋಡಿ, ಅಲ್ಲಿ ಮರಗಟ್ಟ ರೀತಿ ಅದನ್ನು ಹಿಡ್ಕೋಬೇಕು. ಈಗ ನೋಡಿ ಅದನ್ನ ಹೆಂಗೆ ಹಿಡ್ಕೊಂತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ತೋರಿಸ್ತೀನಿ ನೋಡಿ ಹೇಗೆ ಇಡ್ತಾರೆ ಅಂತ. ಆ ಥರ ಅದು ಸ್ವಲ್ಪ ತಣ್ಣಗಾಗುತ್ತಲ್ಲ, ಸ್ವಲ್ಪ ಒದ್ದಾಡುತ್ತೆ, ಆ ಗಂಟಿನ ಮೇಲೆ ಇಡಬೇಕು, ಅಂದರೆ ಮರಗಟ್ಟಬೇಕು ನೋಡಿ.
ಇರು ಇರು, ಆಯ್ತು ಆಯ್ತು. ಇರು. ಏಯ್ ಏಯ್
ಅದು ತುಂಬ ಇದು ಮಾಡುತ್ತೆ, ಒಡೆಯೋಕ್ಕೆಲ್ಲ ಬರುತ್ತೆ. ಮರಗಟ್ಟ ರೀತಿ ಇಡಬೇಕು ನೋಡಿ. ನೋಡಿ ಫುಲ್ಲು ಒಡೆಯೋಕ್ಕೆಲ್ಲ ಮಾಡೋದಕ್ಕೆ ಅಂದರೆ ಅದು ಆ ಗಂಟು ಇರುತ್ತಲ್ಲ ಒಳಗಡೆ ಸ್ನೇಹಿತರೆ, ಅದು ಫುಲ್ಲು ಗಟ್ಟಿಯಾಗಿ ಹೋಗಿರುತ್ತೆ.
ಏಯ್,
ಇಲ್ಲಿ ನೋಡಿ, ನಿಮ್ಮ ಮನೇಲಿ ಯಾರಿಗಾದರೂ ಆಯಿತಾ ಇದು ಆಯಿತಾ ತುಂಬ ಚೆನ್ನಾಗಿ ಹಸುನ ಗೊತ್ತಿರೋರು ಒಬ್ರು ಹಿಡ್ಕೊಂಡು ಒಬ್ಬರು ಈ ರೀತಿ ಇಡಿ, ಒಬ್ಬರೇ ಇಡೋಕೆ ಹೋಗ್ಬಿಡಿ, ಕಾಲಾಗ ಒಡೆಯುತ್ತೆ. ಯಾಕೆಂದರೆ ಆ ಗಂಟು ಫುಲ್ಲು ಮರಗಡ್ದಂಗೆ ಆಗುತ್ತಲ್ಲ, ಒಡೆಯುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಸುಗೆ ಈ ಥರ ಕಲ್ಲು ಬಾವಾಗಿದ್ದರೆ ಈ ಒಂದು ಮೆಥಡ್ ಮಾಡಿ ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡಿ ಕಮ್ಮಿ ಆಗುತ್ತೆ ನೋಡಿ.
ಸುಮ್ಮನಿರು ಗೌರಿ, ಸುಮ್ಮನಿರು ಗೌರಿ, ಗೌರಿ
ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡಬೇಕು,
ಸುಮ್ಮನಿರಮ್ಮ. ಇರು, ಇರು, ಏನಲ್ಲ ಅದು.
ಕಂಟಿನ್ಯೂಸ್ ಆಗಿ ಆ ಗಂಟಿಗೆ ಇಡಬೇಕು ಮರಗಟ್ಟ ರೀತಿ.
ನೋಡಿ, ಈ ಥರ ಆ ಗಂಟಿಗೆ ಮರಗಟ್ಟಿಸ್ಬೇಕು ಆ ಗಂಟನ್ನು. ಆವಾಗ ಅದು ಕರಗುತ್ತೆ. ಒಂದು ವಾರ ಕಂಟಿನ್ಯೂಸ್ ಆಗಿ ಒಂದು ದೊಡ್ಡ ಬೋಲ್ನ ಫ್ರೀಝರಲ್ಲಿ ಇಡಿ, ನೀರು ಹಾಕಿ ಈ ಥರ ಒಂದು ದೊಡ್ಡ ಐಸ್ ಗೆಡ್ಡೆ ಸಿಗುತ್ತೆ ನಿಮಗೆ. ಅದನ್ನು ಈ ಥರ ಕವರಲ್ಲಿ ಹಿಂದ್ಗಡೆ ಕವರ್ ಇಟ್ಕೊಂಡ್ಬಿಟ್ಟು ಈ ಥರ ಆ ಗೆಡ್ಡೆಗೆ ಈ ಥರ ಇಡಬೇಕು, ಆಯಿತಾ? ನೋಡಿ, ಹಿಂಗೆ ಈ ಥರ ಇಟ್ಕೋಬೇಕು. ಕರೆಕ್ಟು ಆ ಗಂಟಿನ ಮೇಲೆ ಹಿಡ್ಕೋಬೇಕು. ಆ ಗಂಟು ಒಳಗಡೆ ಮರಗಟ್ಟಬೇಕು, ಮರಗಟ್ಟಿ ನೀರಾಗಬೇಕು. ಏನು ಗೊತ್ತಾ ಸ್ನೇಹಿತರೆ, ಈ ಕೆಚ್ಚಲು ಬಾವಿಗೆ ಕೆಚ್ಚಲಲ್ಲಿ ಗಂಟಾಗಿರೋದಕ್ಕೆ ಈಗ ಸಾವಿರಾರು ರೂಪಾಯಿನ ಮೆಡಿಸಿನ್ ಇದೆ. ನಾವು ಅದನ್ನೆಲ್ಲ ಹಾಕ್ತಾ ಕೂತ್ರೆ ಆಯಿತಾ ತುಂಬಾ ಲಾಸ್ ಆಗುತ್ತೆ. ದಯವಿಟ್ಟು ತುಂಬ ಇಂಗ್ಲೀಷ್ ಮೆಡಿಸನ್ ಮಾಡೋದಕ್ಕಿಂತ ಏನಾದರೂ ಮನೆ ಮದ್ದನ್ನು ಮಾಡೋಕ್ಕೆ ಟ್ರೈ ಮಾಡಿ ಅಂತೀನಿ.
ಸುಮ್ಮನಿರೋ ಸುಮ್ಮನಿರೋ ಗೌರಿ,
ಮನೆ ಮದ್ದನ್ನು ಮಾಡೋದ್ರಿಂದ ಸ್ವಲ್ಪ ನಿಮಗೆ ದುಡ್ಡು ಸೇವ್ ಆಗುತ್ತೆ.
ಸುಮ್ಮನಿರಮ್ಮ,
ಯಾಕೆ ಅಂತಂದರೆ ತುಂಬಾ ಇಂಗ್ಲೀಷ್ ಮೆಡಿಸನ್ನಿಗೆ ಎಲ್ಲ ಮೆಡಿಕಲಿಂದನೇ ತಂದು ಮಾಡ್ತೀವಿ ಅಂದರೆ ತುಂಬಾ ಖರ್ಚಾಗುತ್ತೆ. ನೋಡಿ, ಇದೊಂದು ಕಲ್ಬಾವಾಗಿದ್ದರೆ ನೋಡಿ, ಅಂದರೆ ಒಳಗಡೆ ಕೆಚ್ಚಲು ಒಳಗಡೆ ತುಂಬ ಗಟ್ಟಿ ಇದೆ, ಒಂಥರ ಈ ಗುಂಡ್ಕಲ್ ಥರ ಕಲ್ಲು ಬರುತ್ತಲ್ಲ, ಕಲ್ಲು ಹೆಂಗೆ ಗಟ್ಟಿಯಾಗಿ ಸಿಗುತ್ತೆ ನೋಡಿ ಹಿಂಗೆ ಮುಟ್ಟಿದ್ರೆ, ಹಂಗೆ ಇದು ಕೂಡ ಒಂಥರ ಕಲ್ಲು ಕಲ್ಲು ಸಿಕ್ತಂಗೆ ಆಗ್ತಾ ಇರುತ್ತೆ. ಆ ಥರ ನಿಮ್ಮ ಹಸುಗಾಗಿದ್ದರೆ ಈ ಥರ ಒಂದು ಐಸಿಂದು ಕ್ಯೂಬ್, ಅಂದರೆ ದೊಡ್ಡದೊಂದು ಬೌಲಲ್ಲಿ ಐಸಿನ ಕ್ಯೂಬ್ ಮಾಡ್ಕೊಂಬಿಟ್ಟು ಒಂದು ವಾರ ಕಂಟಿನ್ಯೂಸ್ ಆಗಿ ಈ ಥರ ಇಡ್ತಾಯಿರಿ.
ಸುಮ್ಮನಿರೋ. ಓ
ಇಡೋದ್ರಿಂದ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು ಕಮ್ಮಿ ಆಗುತ್ತೆ ನೋಡಿ. ಆ ಥರ ಆ ಪೂರ್ತಿ ಆ ಗೆಡ್ಡೆ ಕರಗಬೇಕು. ಏನು ಇದಿದೆಯಲ್ವಾ ಐಸ್ ಗೆಡ್ಡೆ, ಆ ಐಸ್ ಗೆಡ್ಡೆ ಪೂರ್ತಿ ಕರಗಬೇಕು. ನೀವು ಚಿಕ್ಕ ಚಿಕ್ಕ ಕ್ಯೂಬ್ಗಳು ಮಾಡ್ಕೊಂಬಿಟ್ರೆ ಏನು ವರ್ಕೌಟ್ ಆಗಲ್ಲ. ಈ ಥರ ದೊಡ್ಡ ಬೌಲಲ್ಲಿಟ್ಟು ಮಾಡ್ಕೋಬೇಕು ಒಂದು ದೊಡ್ಡ ಗೆಡ್ಡೆನ, ಅವಾಗಿದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ನೋಡಿ. ಏನು ಹಸುವಿನ ಕೆಚ್ಚಲಲ್ಲಾಗಿದೆಯಲ್ವಾ ಕಲ್ಲು, ಕಲ್ಲು ಥರ ಗೆಡ್ಡೆ ಆಗಿದೆ ನೋಡಿ, ಕಲ್ಬಾವು ಒಂಥರ ಕಲ್ಲಿನ ಕಲ್ಲು ಥರ ಇರುತ್ತಲ್ವ, ಕರೆಕ್ಟು ಅದೇ ಜಾಗಕ್ಕೆ ಇಡಬೇಕು. ಅದೇ ಜಾಗಕ್ಕೆ ಇಟ್ಕೊಂಡು ಪೂರ್ತಿ ಐಸ್ ಗೆಡ್ಡೆ ಕರ್ಗೋ ತನಕ ಇಟ್ಕೋಬೇಕು.
ಸುಮ್ಮನೆ ಸುಮ್ಮನೆ ಸುಮ್ಮನೆ. ಓ ಓ ಇರೋ. ಏನು
ಹೌದು, ಮತ್ತು ಕೈ ನೋವುತ್ತೆ ಮತ್ತೆ.
ಯಾಕೆಂದರೆ ಅದು ಏನೂ ಇಲ್ಲ ಅಂದರೂ ನೀವು ಒಂದು ಅರ್ಧ ಗಂಟೆ ಹಿಡ್ಕೊಳ್ಳೇಬೇಕು. ಯಾಕೆಂದರೆ ಕರೆಕ್ಟು ಆ ಗೆಡ್ಡೆಗೆ ನೀವು ಹಿಡ್ಕೊಂಡಾಗ ಆ ಗೆಡ್ಡೆ ಪೂರ್ತಿ ಮರಗಟ್ಟಬೇಕು. ನಮ್ಮಲ್ಲಿ ಅಂತಾರಲ್ಲ, ಎಲ್ಲ ಮರಗಟ್ಟಿದೆ ನೋಡು ಕೈ ಅಂತಾರಲ್ಲ, ಹಂಗೆ ಮರಗಟ್ಟಬೇಕು. ಮರಗಟ್ಟೋ ರೀತಿ ಹಿಡ್ಕೋಬೇಕು ಒಂದು ಅರ್ಧ ಗಂಟೆ. ಹಸು ಏನಾರು ಒದ್ದಾಡೋ ಹಸು ಆದರೆ ಯಾರಾದರೂ ಒಬ್ಬರು ಮುಂದೆ ಹಿಡ್ಕೊಂಡು ಇಟ್ರೂ ಆಗುತ್ತೆ. ಹಾಲೆಲ್ಲ ಬರ್ತಾ ಇದೆ ಆಯಿತಾ, ಈಗ ಕೆತ್ತಲಲ್ಲಿ ಹಾಲು ಬರ್ತಾ ಇದೆ, ಹಾಲೆಲ್ಲ ಕೊಡ್ತಾ ಇದೆ ಹಸು.
ಸುಮ್ಮನಿರೋ
ಆದರೆ ಒಳಗಡೆ ನಾವು ಕೆತ್ತಲಿಗೆ ಕೈ ಹಾಕಿದಾಗ ಒಳಗಡೆ ಗಂಟು ಹಂಗೆ ಇದೆ.
ಗೌರಿ.
ಆ ಕೆತ್ತಲೊಳಗಡೆ ಆ ಗಂಟು ಅಂತಾರಲ್ಲ, ಕಲ್ಬಾವಿನ ಗಂಟು ಇದೆಯಲ್ವಾ, ಕಲ್ಲು ಥರ ಹಾಗೆ ಇದೆ. ಅದು ಒಂದು ಬಾಲ್ ಥರ ಸಿಕ್ಕುತ್ತೆ ಒಳಗಡೆ ಮುಟ್ದಾಗ. ನಾವು ಇದೇನಪ್ಪ ತುಂಬ ಏನು ಗೊತ್ತಾ, ಮೆಥಡ್ಗಳಿದ್ದಾವೆ ತುಂಬ, ಅಂದರೆ ಮನೆಯಲ್ಲೇ ಮಾಡುವ ಕೆಲವೊಂದಿದ್ದಾವೆ. ಆದರೆ ಮನೆ ಮದ್ದಿಗೆ ವರ್ಕ್ ಆಗಲ್ಲ ಅಂತ ತುಂಬ ಜನ ಹೇಳ್ತಾರೆ. ಕೆಲವಷ್ಟು ಜನ ನಾವು ಎಲ್ಲ ಮೆಡಿಸನ್ನನ್ನು ನಾವು ಮೆಡಿಕಲಲ್ಲೇ ತರೋದಾದರೆ, ಎಲ್ಲ ಮೆಡಿಸನ್ನು ನಾವು ಇಂಗ್ಲೀಷ್ ಮೆಡಿಸನ್ನೇ ಹಾಕೋದಾದರೆ ಹಸುಗೆ, ಆಯಿತಾ, ನಾವು ಆ ಹಾಲಲ್ಲಿ ದುಡಿಯೋ ದುಡ್ಡು ಪೂರ್ತಿ ಮೆಡಿಸನ್ಗೆ ಹೋಗುತ್ತೆ ಅನ್ನೋರು ಇದ್ದಾರೆ. ಯಾಕೆ ಅಂತಂದರೆ ನಾವು ಕೂಡ ಕೆಲವಷ್ಟು ಕಡೆ ಕೇಳಿದಾಗ ತುಂಬ ವರ್ಷದಿಂದ ಹಸು ಕಟ್ಟಿರುವಂತಹವರು, ಆಯಿತಾ, ತುಂಬ ವರ್ಷದಿಂದ ಹಸು ಸಾಕಾಣಿಕೆ ಮಾಡಿರುವಂಥ ನಮ್ಮ ಹಿರಿಯರು, ತಾತವರು, ಆಯಿತಾ, ಅಜ್ಜಂದಿರು, ಅವರೆಲ್ಲ ಹೇಳುವ ಮಾತೇನು ಅಂತಂದರೆ, ಎಲ್ಲ ಇಂಗ್ಲೀಷ್ ಮೆಡಿಷನ್ನಿಗೆ ನೀವು ಅಡಿಕ್ಟ್ ಆಗಬೇಡಿ, ಮನೆ ಮದ್ದನ್ನು ಕೆಲವೊಂದನ್ನು ಮಾಡ್ತಾಯಿರಿ. ಯಾಕೆಂದರೆ ನಾವು ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಹಸು ಕಟ್ಟಿದ್ದೀವಿ, ನಾವು ಯಾವ ಯಾವುದನ್ನು ಕೂಡ ಮೆಡಿಕಲಿಂದ ತಂದು ಹಾಕಿ ಹಾಕಿಲ್ಲ, ಮನೆ ಮದ್ದಲ್ಲೇ ನಾವು ಕ್ಯೂರ್ ಮಾಡ್ಕೊಂಡಿದ್ದೀವಿ, ಗುಣ ಮಾಡ್ಕೊಂಡಿದ್ದೀವಿ ಅಂತೇಳಿ ತುಂಬ ಜನ ನಮ್ಮ ವಯಸ್ಸಾದಂಥವ್ರು, ತುಂಬ ವರ್ಷದಿಂದ ಹಸು ಕಟ್ಟಿರೋರು ಹೇಳ್ತಾರೆ.
ಆಯ್ತು ಆಯ್ತು ಆಯ್ತು, ಸರಿ. ಹಿಂದೆ ಬರಬೇಡ, ಮುಂದೆ ಹೋಗು. ಏಯ್ ಇರೋ,
ಈಗಿನವ್ರು ಹೇಳ್ತಾರೆ, ಇಲ್ಲ ಮೇಡಮ್ ಮನೆ ಮದ್ದಿಗೆಲ್ಲ ಯಾವುದೂ ವರ್ಕೌಟ್ ಆಗಲ್ಲ, ಇಂಗ್ಲೀಷ್ ಮೆಡಿಸನ್ ಬೇಕೇ ಬೇಕು, ಇಂಗ್ಲೀಷ್ ಇಂಗ್ಲೀಷ್ ಮೆಡಿಷನ್ ಇಲ್ಲ ಅಂತಂದರೆ ಮಾತು ಕೇಳಲ್ಲ ಯಾವ ಕಾಯಿಲೆನೂ ಅಂತಾರೆ. ಅದು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಿಮಗೆ ನಿಜ ಒಂದು ವಿಷಯ ಹೇಳ್ತೀನಿ. ಎಚ್ ಎಫ್ ಹಸು ಆಯಿತಾ, ಎಚ್ ಎಫ್ ಹಸುಗೆ ಬರುವಂತಹ ಏನು ಈ ಕಲ್ಬಾವು, ಆಮೇಲೆ ಕೆಚ್ಚಲು ಬಾವು ಆಯಿತಾ, ತುಂಬ ಬಾವುಗಳಿದ್ದಾವೆ. ಯಾಕೆ ಇದಕ್ಕೆ ಆಯಿತಾ ಬೇಗ ಕೆಚ್ಚಲು ಬಾವು ಬರ್ತವೆ ಅಂತಂದರೆ, ಈ ಹಸುನೇ ಅಷ್ಟು ತುಂಬ ಸೆನ್ಸಿಟಿವು, ತುಂಬ ಸೆನ್ಸಿಟಿವ್ ಅಂದರೆ ತುಂಬ ಸೆನ್ಸಿಟಿವು. ಇದನ್ನು ನೀವು ಎಷ್ಟು ಕೇರ್ ಮಾಡಿ ನೋಡ್ಕೊಳ್ತೀರ ಅಷ್ಟು ಒಳ್ಳೆಯದು. ಅದಲ್ಲದೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಹಸು ಕೆಚ್ಚಲಿದೆಯಲ್ಲ, ನೀವು ಸುಮ್ಮನೆ ಹಾಲು ಕರೆದು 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 ಸುಮ್ಮನೆ ಇರಬೇಡಿ. ಹಾಲು ಕರೆದಾದ ಮೇಲೆ ನೀವು ಫ್ರೀ ಇರೋ ಟೈಮಲ್ಲಿ ಒಂದು ಸರಿ ಕೆಚ್ಚಲಲ್ಲಿ ಕೈಯಾಡಿಸಿ, ಎಲ್ಲಾದರೂ ಕೆಚ್ಚಲಲ್ಲಿ ಗಂಟಿದೆಯಾ, ಕೆತ್ತಲು ಏನಾದರೂ ಆಗಿದೆಯಾ ಆಯಿತಾ ಅಂತ ಕೆತ್ತಲು ಸುತ್ತ ಕೈಯಾಡಿಸ್ತಾ ಇರಿ, ಮುಟ್ತಾ ಇರಿ, ಮುಟ್ಟು ನೋಡ್ತಾ ಇರಿ.
ಇರಮ್ಮ, ಇರು ಇರೋ. ಏಯ್ ಬೇಡ.
ಅವಾಗ ನಿಮಗೆ ಸ್ವಲ್ಪ ಇದ್ದಾಗಲೇ ಗೊತ್ತಾಗ್ಬಿಡುತ್ತೆ, ಓಕೆ ಈ ಕೆತ್ತಲಲ್ಲಿ ಏನೋ ಗಂಟಿದೆ, ಇದೇನೋ ಕೆತ್ತಲು ಬಾವಾಗಿದೆ ಅನ್ನೋದು ನಿಮ್ಗೆ ಒಂದು ಸ್ವಲ್ಪ ಇದ್ದಾಗಲೇ ಗೊತ್ತಾಗುತ್ತೆ. ನೋಡಿ, ಈ ಏನು ನಮ್ಮ ಹಸುವಲ್ಲಿ ಕೆತ್ತಲಲ್ಲಿ ಏನು ಒಂದು ಗಂಟಿದೆಯಲ್ಲ, ಇದು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇದು ಫಸ್ಟೇ ಇದೆ. ನಾವು ಹಸು ತರೋದಕ್ಕಿಂತ ಮುಂಚೆನೇ ಅದರಲ್ಲಿ ಗಂಟಿದೆ, ಬಟ್ ನಾವು ಅದನ್ನು ನೋಡಿಲ್ಲ ಆಯಿತಾ. ಓಕೆ, ಎಲ್ಲ ನಾಲ್ಕು ತೊಟ್ಟಲ್ಲೂ ಹಾಲು ಬರುತ್ತಲ್ಲ ಅಂತಂದು ನಾವು ತಂದು, ಆದರೆ ಒಳಗಡೆ ಕೆತ್ತಲಲ್ಲಿ ನಾವು ಕೈ ಹಾಕಿ ನೋಡಿದಾಗ ಒಂದು ಆಯಿತಾ ಆಯಿತಾ ಮೂಸುಂಬೆ ಹಣ್ಣಿನ ಒಂದು ಗಾತ್ರಕ್ಕೆ ಒಂದು ಒಳಗಡೆ ಕಲ್ಲು ಥರ ಇದೆ ಆಯಿತಾ. ಅದು ನಮಗೆ ಗೊತ್ತೇ ಇಲ್ಲ. ಈಗ ನಾವು ಅದಕ್ಕೆ ಏನಾದರೂ ಒಂದು ಮಾಡಲೇಬೇಕು ಮೆಡಿಸನ್ ಅಂತೇಳಿ ನಾವು ಕೆಲವೊಂದೆಲ್ಲ ಮಾಡಿದ್ದು, ಆದರೂ ಕೂಡ ಆ ಗಂಟು ಕರಗ್ತಾನೇ ಇಲ್ಲ. ಗಂಟು ಅಲ್ಲಿ ಒಳಗಡೆ ಹಂಗೇ ಇದೆ,
ಏಯ್ ಇವನಿಗೇನು ಉಂಗುಸ್ತಿ
ಹೊಡಿತಾ ಇದ್ದಾಳೆ ಆಯಿತಾ, ಗಂಟು ಹಂಗೆ ಇದೆ.
ಎಲ್ಲ ಫುಲ್ ಚಳಿಗಾಯ್ತು.
ಹಂಗಾಗಿ ನೀವು ಯಾರಾದರೆ ಹೊಸ್ದಾಗಿ ಹಸು ತರ್ತೀರಾ ಆಯಿತಾ, ಎಲ್ಲೋ ಹೋಗಿ ಹಸು ತರ್ತೀರಾ ಅಂದರೆ ದಯವಿಟ್ಟು ನಾಲ್ಕು ತೊಟ್ಟಲ್ಲಿ ಹಾಲು ಬರ್ತಿದೆ ಅಂತೇಳಿ ಓಕೆ ಸೂಪರಾಗಿದೆ ಅಂತ ವಾಪಸ್ಸು ಬರಬೇಡಿ, ಯಾಕೆ ಹಸು ತಗೊಂಡು ಬರಬೇಡಿ ವಾಪಸ್ಸು.
ಬೇಡ ಇರೋ
ಫಸ್ಟು ಹಸುವಿನ ಕೆಚ್ಚಲು ಸುತ್ತ ಕೈಯಲ್ಲಿ ಮುಟ್ಟು ನೋಡಿ, ಒಳಗಡೆ ಎಲ್ಲಾದರೂ ಗಂಟು ಸಿಗ್ತಾ ಇದೆಯಾ, ಒಳಗಡೆ ಏನಾದರೂ ಗೆಡ್ಡೆ ಥರ ಗಂಟಿದೆಯಾ, ಯಾವಾಗಾದ್ರೂ ಕಲ್ಲು ಬಾವು ಆಗಿತ್ತಾ, ಇದಕ್ಕೆ ಬಾವು ಆಗಿತ್ತಾ ಅಂತೇಳಿ ಒಳಗಡೆ ನಾಲ್ಕು ಪದರ ಅಂದರೆ ನಾಲ್ಕು ತೊಟ್ಟಿನ ನಾಲ್ಕು ಪದರನ ನಿಮ್ಮ ಕೈಯಲ್ಲಿ ಈ ಥರ ಹಿಚ್ಕಿ ನೋಡಿ, ಎಲ್ಲಾದರೂ ಒಳಗಡೆ ಗಂಟಿದೆಯಾ ಆಯಿತಾ, ಎಲ್ಲಾದರೂ ಗಂಟು ಸಿಗ್ತಿದೆಯಾ ನಿಮಗೆ ಅಂತ.
ಅಲ್ಲಿ.
ಹಂಗೆ ಏನಾದರೂ ಗಂಟು ಸಿಕ್ತು ಅಂತಂದರೆ ದಯವಿಟ್ಟು ಬೇರೆ ಹಸು ತಗೊಳ್ಳಿ, ಅದೇ ಹಸು ತಗೊಳಕ್ಕೆ ಹೋಗಬೇಡಿ. ಬಂದು ಕ್ಯೂರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಇದು ತುಂಬಾ ಇಂಪಾರ್ಟೆಂಟು. ನೋಡಿ, ನಾವು ತಂದಾದ ಮೇಲೆ ನಮಗೆ ಗೊತ್ತಾಗಿದ್ದು ಈ ಹಸುವಿನ ಕೆತ್ತಲೊಳಗಡೆ ಗಂಟಿದೆ ಅಂತ. ಈಗ ನಾವು ಅದಕ್ಕೆ ಮೆಡಿಸನ್ ಮಾಡ್ತಾನೇ ಇದ್ದೀವಿ ಮಾಡ್ತಾನೇ ಇದ್ದೀವಿ, ಕರಗ್ತಾನೇ ಇಲ್ಲ. ಯಾರೋ ಒಬ್ಬರು ಹೇಳಿದರು ಈ ಥರ ಐಸ್ ಗೆಡ್ಡೆ ಇದೆಯಲ್ಲ, ಐಸ್ ಗೆಡ್ಡೆನ ಒಂದು ವಾರ ನೀವು ಎಲ್ಲಿ ಗಂಟು ಬಂದಿದೆಯಲ್ಲ ಆ ಗಂಟು ಬಂದಿರೋ ಜಾಗಕ್ಕೆ ಒಂದು ವಾರ ಇದೇ ರೀತಿ ನೀವು ಮಾಡ್ತಾಯಿರಿ. ಅಂದರೆ ಮರ್ಗಡ ಮರಗಟ್ಟೋ ರೀತಿ ಆ ಐಸನ್ನು ಆ ಗೆಡ್ಡೆ ಮೇಲೆ ಇಡ್ತಾಯಿರಿ, ಅದು ದಿನೇ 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 ಸಣ್ಣಗಾಗುತ್ತೆ ಅಂದರು. ಅವ್ರದ್ದು ಕೂಡ ಅದೇ ರೀತಿ ಆಗಿತ್ತಂತೆ. ಈಗ ನಾವು ಕೂಡ ಇದನ್ನು ಮಾಡ್ತಾಯಿದ್ವಿ, ನೀವು ಕೂಡ ಈ ರೀತಿ ಮಾಡಿ, ನಿಮಗೂ ಕೂಡ ಇದು ಮೋಸ್ಟ್ಲಿ ಎಲ್ಪ್ ಆಗುತ್ತೆ ಅಂತ ಅಂತ ಇದ್ದೀನಿ. ಯಾಕೆಂದರೆ ಆ ಗಂಟು ಏನಿದೆ ಕೆತ್ತೊಳಗಡೆ ಅದನ್ನು ಹಂಗೆ ಬಿಡಬಾರ್ದು. ಅವನು ಅದು ಕಾಲಕ್ರಮೇಣ ಕಾಲಕ್ರಮೇಣ ಆ ಒಂದು ಗಂಟಿಂದ ಹಾಲು ಕಮ್ಮಿ ಆಗುವ ಸಾಧ್ಯತೆಯೂ ಇರುತ್ತೆ. ಆ ತೊಟ್ಟಲ್ಲಿ ಹಾಲು ಬರದೇ ರೀತಿಯೂ ಆಗುತ್ತೆ. ನೀವು ನೋಡ್ತಿರ್ಬೋದು, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ ಆರಾಮಾಗಿ. ನೋಡಿ, ಈ ಕಡೆ ಕೆತ್ತಲು ಹೇಗಿದೆ, ಆ ಕಡೆ ಕೆತ್ತಲಲ್ಲಿ ಆ ಗಂಟು ಹೇಗಿದೆ ಅಂತ. ಒಂದು ಮೂಸುಂಬೆ ಹಣ್ಣಿನ ಗಾತ್ರಕ್ಕೆ ಆ ಗ ಗಂಟಿದೆ ನೋಡಿ. ಆ ಮೂ ಎಷ್ಟು ಅದು ಓಪನಾಗಿ ಕಾಣ್ತಾ ಇದೆ. ಆ ಕಡೆ ಒಂದು ಲಾಸ್ಟ್ ತೊಟ್ಟಲ್ಲಿ ಆ ಗಂಟಿರೋದು ಓಪನ್ನಾಗಿ ಕಾಣ್ತಾ ಇದೆ. ಬಟ್ ನಮಗೆ ನಾವೇನು ತಿಳ್ಕೊಂಡು ಮುಟ್ಟು ನೋಡೋದು ಕೆತ್ತಲನ್ನ, ಓಕೆ ನಾಲ್ಕು ತೊಟ್ಟಲ್ಲಿ ಹಾಲು ಬರ್ತಾ ಇದೆ ಅಂದು ತಗೊಂಡು ಬಂದು, ಬಟ್ ಆ ಗಂಟು ಅದರೊಳಗಡೆನೇ ಇದೆ ಆಯಿತಾ.
ಎಂತ ಎಂತ ಹೆಂಗೆ ಹೇಳೋದು, ಕೆಚ್ಚಲು ಒಳಗಡೆ ಗಂಟಿರುತ್ತೆ. ಹಂಗಾಗಿ ಕೆಚ್ಚಲನ್ನ ಎಲ್ಲ ಕಡೆ ಇಚುಕ್ಬಿಟ್ಟು ಮುಟ್ಬಿಟ್ಟು ಗಂಟು ಏನು ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ಹಸು ತನ್ನಿ ಅಂತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಬಾಯ್ ಬಾಯ್.